ಬಳಗಾನೂರಿನಲ್ಲಿ ಶ್ರೀ ಚನ್ನವೀರ ಶರಣರ ಇಪ್ಪತ್ತೊಂಬತ್ತನೆಯ ಜಾತ್ರೋತ್ಸವ ಮತ್ತು ಸ್ಮರಣೋತ್ಸವ, ಹದಿನೈದನೇ ತಾರೀಕಿಗೆ ಮಹಾಪ್ರವಚನ, ಮಹಾಮಂಗಲೋತ್ಸವ ಮತ್ತು ಲಘು ರಥೋತ್ಸವ ನಡೀತೈತಿ. ಹದಿನಾರನೇ ತಾರೀಕಿಗೆ ಸು ಸಾಮೂಹಿಕ ವಿವಾಹ ಮತ್ತು ಅಯ್ಯಾಚಾರಿಗಳು ಮತ್ತು ಸುಮಂಗಲ್ಯರಿಗೆ ಉಡಿ ತುಂಬೋದು, ಸಾಯಂಕಾಲ ಮಹಾರಥೋತ್ಸವ ನೆರವೇರುತ್ತದೆ. ಅದರಂತೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮತ್ತು ಊರೊಳಗೆ ಪರಮಪೂಜ್ಯರ ಬೆಳ್ಳಿ ಮೂರ್ತಿ ಉತ್ಸವ ಹಾಗೂ ಕಡಿಬಿನ ಕಾಳಗ ಅಂತೀವಿ ನಾವು. ಆ ಕಡಿಬಿನ ಕಾಳಗ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿ ಪ್ರಕಾರ ಸುಮಾರು ಎಲ್ಲ ಊರೊಳಗೆ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಮಠಕ್ಕೆ ಬಂದು ಮಠದೊಳಗೆ ಅದನ್ನು ಪರಮಪೂಜ್ಯರ ಪಾವನ ಸಾನ್ನಿಧ್ಯದಲ್ಲಿ ಮುಕ್ತಾಯಗೊಳಿಸಿ ಆ ನಂತರ ಮದ್ದು ಸುಡುವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರ್ತದೆ. ಹೀಗಾಗಿ ನಿರಂತರವಾಗಿ ಹದಿನೈದು, ಹದಿನಾರು, ಹದಿನೇಳನೇ ತಾರೀಕು ಮಠ ಪರಮಪೂಜ್ಯರ ಪುಣ್ಯ ಸ್ಮರಣೋತ್ಸವ. ಇದ್ರೊಳಗೆ ಧಾರ್ಮಿಕ ಚಿಂತನಗೋಷ್ಠಿ ಮತ್ತು ಹಾಸ್ಯ ಸಂಜೆ ಮತ್ತು ಜಾನಪದ ಕಲಾ ತಂಡದಿಂದ ನೃತ್ಯ ಮತ್ತು ಜಾನಪದ ನಶಿಸಿ ಹೋಗ್ತಕ್ಕಂಥ ಜಾನಪದ ಪದಗಳನ್ನು ಕೂಡ ಪರಮ ಪೂಜ್ಯರು ಇವತ್ತು ಡೊಳ್ಳಿನ ಪದ, ಲಾವಣಿ ಪದ ಈ ರೀತಿ ಒಳಗೆ ಬೇರೆ ಬೇರೆ ಕಲಾ ತಂಡದವ್ರನ್ನ ಕರೆಸಿ ಭಕ್ತರಿಗೆ ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ಈ ಜಾತ್ರಾ ಉತ್ಸವದಲ್ಲಿ ನಡೀತೈತಿ. ಇದು ಪ್ರತಿ ವರ್ಷದ ಪದ್ಧತಿ ಪ್ರಕಾರ ವರ್ಷ ವರ್ಷ ಹೆಚ್ಚಿಗೆ ಆಗುತ್ತೆ. ಇನ್ನೂ ಒಂದು ಇದು ನಮ್ಮಲ್ಲಿ ನಡೀತಕ್ಕಂಥದ್ದು ಪರಮ ಪೂಜ್ಯರ ಈ ಪ್ರವಚನ ಕಾರ್ಯಕ್ರಮಕ್ಕೆ ಪ್ರತಿ ಸುತ್ತು ಹತ್ತಳ್ಳಿಯವರು ದಿವಸ ಎರಡು ಮೂರು ಊರರ ಶರಣರ ಬುತ್ತಿ ಅಂತಕ್ಕಂಥ ಒಂದು ಪ್ರಸಾದವನ್ನು ಮಾಡ್ಕೊಂಡು ಬಂದು ಶ್ರೀಮಠಕ್ಕೆ ಮುಡಿಸಿ ತಾವು ಆ ಪ್ರವಚನ ಕೇಳಿ ಆ ಪ್ರಸಾದವನ್ನು ಒಂದು ಪುನೀತರಾಗ್ತಾರೆ. ಇದು ಪ್ರತಿ ವರ್ಷದ ಪದ್ಧತಿ ಪ್ರಕಾರ ನಡೆಯೋರ್ಕೊಂಡು ಹೋಗುತ್ತೆ, ಇನ್ನೂ ಹೆಚ್ಚೆಚ್ಚು ಆಗುತ್ತೆ ಅಂತಂದು ನಾವು ಭಾಳ ಆತ್ಮಸಂತೋಷದಿಂದ ಹೇಳಬೇಕಾಗತ್ತೆ.